ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ರೇಷ್ಮೆ ಹೊಲಕ್ಕೆ ಬಂದಿದ್ದೀವಿ, ಉಪ್ಪುನೇರಳೆ ಗಿಡದ ಹತ್ರ. ತುಂಬ ದಿನದಿಂದ ಗೊಬ್ಬರ ಹಾಕಬೇಕು ಹಾಕಬೇಕು ಅಂತಿದ್ದೆ, ಟೈಮೇ ಸಿಕ್ಕಿರಲಿಲ್ಲ. ಇವತ್ತು ರೇಷ್ಮೆಗೆ ಗೊಬ್ಬರ ಹಾಕ್ತಾಯಿದ್ದೀನಿ. ಎಷ್ಟು ಪ್ರಮಾಣದಲ್ಲಿ ಯಾವ್ಯಾವ ಗೊಬ್ಬರನ ಹಾಕಬೇಕು ಅಂತ ಹೇಳಿ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ.
ಅಮೋನಿಯಂ ಸಲ್ಫೇಟು ಮತ್ತು ಸಿಂಗಲ್ ಸೂಪರ್ ಮತ್ತು ಪೊಟ್ಯಾಶ್ ಮೂರು ಮಿಕ್ಸ್ ಮಾಡಿದ್ದೀನಿ. ಅಮೋನಿಯಂ ಸಲ್ಫೇಟು ಎಕರೆಗೆ ಎರಡು ಚೀಲ, ಸಿಂಗಲ್ ಸೂಪರು ಒಂದು ಚೀಲ, ಹದಿನೈದು ಕೆ ಜಿ ಪೊಟ್ಯಾಶ್, ಇಷ್ಟನ್ನ ಮಿಕ್ಸ್ ಮಾಡಿದ್ದೀನಿ. ಒಂದು ಎಕರೆಗೆ ರೇಷ್ಮೆಗೆ ಇದೇ ಗೊಬ್ಬರ ಸರಿಯಾಗಿರುತ್ತೆ. ಬೇರೆ ಇಪ್ಪತ್ತು ಇಪ್ಪತ್ತಾಗಲಿ ಅವೆಲ್ಲ ಡೈರೆಕ್ಟು ತಗೊಳ್ಳೋದಿಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇದಾದರೆ ಡೈರೆಕ್ಟು ಬೇಗ ಒಂದು ಸ್ವಲ್ಪ ಭೂಮಿಲಿ ಬೇಗ ತಗೊಳುತ್ತೆ. ಹಂಗಾಗಿ ಈ ಗೊಬ್ಬರ ರೇಷ್ಮೆಗೆ ಸೂಕ್ತವಾಗಿರುತ್ತೆ ಅಂತೇಳಿ ಈ ಗೊಬ್ಬರನೇ ಕೊಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಸೊಪ್ಪೆಲ್ಲ. ಒಂದು ತಿಂಗಳಿಗೆ ಕಟಾವು ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀವಿ. ಅಲ್ಲಿದು ಒಂದು ಚೆನ್ನಾಗಿ ಬ ಸೊಪ್ಪು ಚಿಗುರುತ್ತಾ ಇದೆ. ಇದ್ರ ಜೊತೆಯಲ್ಲೇ ಅದು ಇದು ಎರಡು ಸೇರಿ ಮಿಕ್ಸಲ್ಲಿ ಈ ಸಲ ಹುಳ ತಂದು ಕಟ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಕೆಲವೊಂದೊಂದು ಕಡ್ಡಿ ಹೋಗ್ಬಿಟ್ಟಿದೆ ಅಲ್ಲಲ್ಲೇ. ಅವಕ್ಕೆ ಸಣ್ಣ ಸಣ್ಣ ಕಡ್ಡಿ ನೆಟ್ಟಿದ್ದೀನಿ. ಒಂದೊಂದು ಕೆಲವೊಂದೊಂದು ಚಿಗುರಿದೆ, ಕೆಲವೊಂದೊಂದು ಚಿಗುರಿಲ್ಲ. ನರ್ಸರಿ ಸಸಿ ತರಬೇಕಾಯಿತು, ನರ್ಸರಿ ಸಸಿ ತರೋಕ್ಕಾಗಲಿಲ್ಲ. ಹಂಗಾಗಿ ನಮ್ಮ ಹತ್ರ ಇರೋ ಕಡ್ಡಿನೇ ನೆಟ್ಟಿದ್ದೀನಿ. ಅವು ಕೆಲವೊಂದೊಂದು ಈಗ ಚಿಗುರುತ್ತಾ ಇದೆ. ಅದು ಚಿಗುರಿಲ್ಲ ಅಂದರೆ ಬೇರೆ ಕಡ್ಡಿ ನೆಡಬೇಕಾಗತ್ತೆ, ಇಲ್ಲ ನರ್ಸರಿ ಸಸಿ ತಂದು ನೆಡಬೇಕಾಗತ್ತೆ. ಎಲ್ಲ ಕಡ್ಡಿಗಳು ಇದ್ದರೆ ಬೆಟರು, ಸೊಪ್ಪು ಒದಗುತ್ತೆ. ಇಲ್ಲ ಗ್ಯಾಪ್ ಖಾಲಿ ಜಾಗ ಬಿಟ್ಕೊಂಡ್ರೆ ಸುಮ್ಮನೆ ನಮಗೇನೆ ವೇಸ್ಟು. ಅದಕ್ಕೋಸ್ಕರ ಎಲ್ಲ ಕಡೆನೂ ಹೋಗಿರೋದನ್ನೆಲ್ಲ ನೆಡಬೇಕಾಗತ್ತೆ. ಹೋದ ಸಲ ಎಲ್ಲ ಇದೆಲ್ಲ ಒಂದು ಸ್ವಲ್ಪ ರೋಗ ಹೊಡ್ತಿತ್ತು ಒಂದು ತಿಂಗಳಲ್ಲಿ. ಇದಕ್ಕೆಲ್ಲ ಔಷಧಿ ಹೊಡೆದಿದ್ದೆ. ಇವಾಗ ಮುಂದೆ ಬರೋ ಸೊಪ್ಪೆಲ್ಲ ಚೆನ್ನಾಗಿದೆ. ನುವಾನ್ ಅಂತ ಬರ್ತಿತ್ತು, ಈಗ ನುವಾನ್ ಸ್ಟಾಪ್ ಆಗಿದೆ ಔಷಧಿ. ಈಗ ರೋಗರ್ ರೋಗರ್ ಹೊಡಿಬೇಕಾಗತ್ತೆ. ನಮಗೆ ನುವಾನ್ ಬೆಟರ್ ಆಗಿತ್ತು, ಅದೇನೋ ಸರಿ ಇಲ್ಲ ಅಂಥೇಳಿ ಸ್ಟಾಪ್ ಮಾಡಿದ್ದಾರೆ ಅದು. ಈಗ ರೋಗರ್ ಹೊಡಿತಾ ಇದ್ದೀವಿ. ತುಂಬ ಚೆನ್ನಾಗಿ ಬರ್ತಾ ಇದೆ. ಬೇರೆ ಬೇರೆ ಕಡೆ ಎಲ್ಲ ಏನೇನೋ ಸೊಪ್ಪು ಪ್ರಾಬ್ಲಮ್ ಬರ್ತಾ ಇದೆ, ರೋಗ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಕಡೆ ಏನು ಅಷ್ಟು ಪ್ರಾಬ್ಲಮ್ ಇಲ್ಲ.
ಯಾಕೆಂದರೆ ನಮ್ಮೂರಲ್ಲಿ ನಾನು ಒಬ್ಬನೇ ರೈತ ಇರೋದು, ಹಂಗಾಗಿ ರೋಗ ಏನು ಸ್ಪ್ರೆಡ್ ಆಗಲ್ಲ, ಬೇರೆ ಕಡೆ ಎಲ್ಲ ಹೊರಗಡೆಯಿಂದ ಬ ಬರೋದಿಲ್ಲ. ಅಕ್ಕಪಕ್ಕದ ಊರಲ್ಲಾಗಲಿ ನಮ್ಮೂರಲ್ಲಾಗಲಿ ಯಾರೂ ರೇಷ್ಮೆ ಬೆಳೆಗಾರರಿಲ್ಲ. ನಾನೊಬ್ಬನೇ ಬೆಳೆಗಾರ ಇರೋದ್ರಿಂದ ನನಗೆ ಹುಳುಕಾಗಲಿ ಈ ಸೊಪ್ಪಿಗಾಗಲಿ ರೋಗ ಹೊರಗಡೆಯಿಂದ ಬರೋಕ್ಕೆ ಒಂದು ಸ್ವಲ್ಪ ಕಡಿಮೆ. ಆದ್ದರಿಂದ ನನಗೆ ಸೊಪ್ಪೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಇವತ್ತಿನ ಸಹ ಕೆಲಸ ಎಲ್ಲ ಸದ್ಯಕ್ಕೆ ಮುಗ್ದಿದೆ. ಎಲ್ರಿಗೂ ಸಹ ಧನ್ಯವಾದ.